ಅದರಲ್ಲೂ ನಮ್ಮ ಎಲ್ಲ ಮುಂದೆ ನಮ್ಮ ಯತೀಂದ್ರ ಅವರಿಗೆ ಬಹಳ ದೊಡ್ಡ ಭವಿಷ್ಯ ಇದೆ, ಗೊತ್ತಾಯ್ತಾ? ನಾವು ಒಂದೊಂದ್ಸರಿ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇರ್ತೀವಿ, ಏನ್ರಿ ನೀವು ಆದ್ಮೇಲೆ ಯಾರ್ರೀ ರಾಜ್ಯಕ್ಕೆ ಅಂದ್ವಿ. ಬಿಡಯ್ಯ, ಯಾರೋ ಒಬ್ರು ಬರ್ತಾರೆ, ಹೆಂಗೋ ಆಗ್ತದೆ ಅಂತಿರ್ತಾರೆ. ಆದರೆ ನಾವು ಯಾರಾದರೂ ಆಗಲಿ ಒಬ್ಬ ನಾಯಕನ ಗುರುತಿಸ್ಕೊಂಡು ನಾವು ಅವರ ಹೆಸರಿನಲ್ಲಿ ನಾವು ಸಂಘಟನೆಯನ್ನು ಮಾಡ್ಕೊಳ್ತಕ್ಕಂಥ ಅಗತ್ಯ ಇರ್ತದೆ. ನಾಯಕ ಇಲ್ದಿದ್ರೆ ಯಾವುದೇ ಸಂಘಟನೆ ಇರೋದಿಲ್ಲ. ಇವತ್ತು ಅಹಿಂದ ಅಂತಕ್ಕಂಥದ್ದು ರಾಜ್ಯದಲ್ಲಿ ಏನಾದ್ರು ಬಂದಿದೆ ಅಂದರೆ ಅದು ಸಿದ್ದರಾಮಯ್ಯನವರು, ಜಾಲಪ್ಪನವರಿಂದ. ಅಹಿಂದ ಅಂತಕ್ಕಂಥ ಪದ ಬಂದಿದ್ದೆ ಅವರಿಂದನೇ. ಜಾಲಪ್ಪನವ್ರ ಪಾಪ ಇವತ್ತು ನಮ್ಮ ಕಣ್ಮುಂದೆ ಇಲ್ಲದೇ ಇರ್ಬೋದು, ಅವರು ಅಷ್ಟೇ. ಯಾವುದನ್ನ ಆಗಲಿ ಎಂಥದನ್ನ ಆಗಲಿ ಅವರು ಅಹಿಂದ ಅಂತಂದರೆ ಅವ್ರಿಗೆ ಭಾಳ ಅತ್ಯುತ್ತಮವಾದಂತಹ ಪ್ರೀತಿ ಅಭಿಮಾನವನ್ನು ತೋರಿಸ್ತಾ ಇದ್ದಂಥವ್ರು. ಹಾಗೆ ಅದಕ್ಕೆ ಹೆಚ್ಚು ಶಕ್ತಿಯನ್ನು ತುಂಬಿದಂಥವ್ರು ಸಿದ್ದರಾಮಯ್ಯನವರು. ಇವತ್ತು ಇಲ್ಲಾಂದರೆ ನಾವು ಯಾರು ಕೂಡ ಒಂದು ಆಗ್ತಾನೆ ಇರಲಿಲ್ಲ. ಅಲ್ಲಿ ಇಲ್ಲಿ ಏನೇನೋ ತಿರುಗಾಡ್ಕೊಂಡು ಒಬ್ಬೊಬ್ರು ಒಂದೊಂದು ಹೇಳ್ಕೊಂಡು, ಜಾತಿ ಜಾತಿ ಒಳಗಡೆ ಒಳಪಂಗಡ, ಒಳಪಂಗಡದಲ್ಲಿ ಇನ್ನೊಂದು ಎಲ್ಲ ಎಲ್ಲ ಬಂದ್ಬಿಡೋದು. ಈಗ ಅಹಿಂದ ಪ್ರಭಾವ ಏನಪ್ಪ ಅಂತ ಹೇಳಿದ್ರೆ ಅದು ಅನುಭವಿಸೋದು ನಾನು ಸೇರಿದಂಗೆ.